Lok Sabha ticket ವಿಚಾರವಾಗಿ ಈವರೆಗೆ ನನ್ನೊಂದಿಗೆ ಯಾವುದೇ ಚರ್ಚೆಗಳಾಗಿಲ್ಲ. ಪಕ್ಷದ ವರಿಷ್ಠರು ಯಾವ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಲು ತಿಳಿಸುತ್ತಾರೆ ಅಲ್ಲಿ ಸ್ಪರ್ಧಿಸಲು ಸಿದ್ಧ ಎಂದು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ತಿಳಿಸಿದ್ದಾರೆ. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧಾರವಾಡ, ಬೆಳಗಾವಿ ಕ್ಷೇತ್ರಗಳ ಬಗ್ಗೆ ಪಕ್ಷದ ನಾಯಕರ ಜತೆಗೆ ಯಾವುದೇ ಚರ್ಚೆಗಳಾಗಿಲ್ಲ. ಎಲ್ಲೇ ಸ್ಪರ್ಧೆ ಮಾಡುವಂತೆ ಸೂಚನೆ ಬಂದರೂ ಸ್ಪರ್ಧಿಸಲು ಸಿದ್ಧ. ಒಂದು ವೇಳೆ ಪಕ್ಷದ ಸಂಘಟನೆ ಸೂಚನೆ ನೀಡಿದ್ರೂ ಅದಕ್ಕೂ ಸಿದ್ಧ. ಈ ಬಗ್ಗೆ ಪಕ್ಷದ ವರಿಷ್ಠರೇ ತೀರ್ಮಾನ ಕೈಗೊಳ್ಳುತ್ತಾರೆ ಎಂದರು. ಹಿರಿಯ ಸಂಸದರಿಗೆ ಟಿಕೆಟ್ ಕೈತಪ್ಪುವ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿ, ಈ ಬಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆಗಳಾಗುತ್ತಿವೆ. ಆದರೆ ದೆಹಲಿ ಮಟ್ಟದಲ್ಲಿ ಯಾವ ನಿರ್ಣಯಗಳಾಗುತ್ತಿವೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇನ್ನೆರಡು ದಿನಗಳಲ್ಲಿ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆಯಾಗುವ ಸಾಧ್ಯತೆಗಳಿವೆ ಎಂದರು.
ಅಲ್ಲ, ಚರ್ಚೆ ಆಗ್ತಾ ಇದೆ. ಅದಕ್ಕೆ ನಾನು ಹಿಂದೂ ಹೇಳಿದೆಲ್ಲ, ಪಕ್ಷದ ವರಿಷ್ಠರು ಎಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಹೇಳ್ತಾರೆ ಅಲ್ಲಿ ನಾನು ಸ್ಪರ್ಧೆ ಮಾಡಲಿಕ್ಕೆ ತಯಾರಿದ್ದೇನೆ. ಇಲ್ಲ ಇಲೆಕ್ಷನ್ ಕ್ಯಾಂಪೇನ್ ಮಾಡಬೇಕು, ಸಂಘಟನೆಯಲ್ಲಿ ತೊಡಗಿಸ್ರಿ ಅಂತ ಹೇಳಿದರೆ ಅದಕ್ಕೂ ತಯಾರಿದ್ದೀನಿ ಅಂತ ನಾನು ಮೊದಲಿಂದ ಫ್ರಮ್ ಬಿಗಿನಿಂಗ್ ಹೇಳ್ತಿದ್ದೆ. ಯಾವಾಗ ಭಾರತೀಯ ಜನತಾ ಪಾರ್ಟಿ ಪುನರ್ ಸೇರ್ಪಡೆ ಆದೆ ಅವತ್ತಿನಿಂದಲೂ ನಾನು ಹೇಳ್ತಾ ಇದ್ದೇನೆ. ವರಿಷ್ಠರು ಭೇಟಿಯಾದ ಮೇಲೆ ಮತ್ತು ಅವರು ಈ ಸ್ಪರ್ಧೆ ಈ ಚುನಾವಣೆಯಲ್ಲಿ ಮಾಡಬೇಕು ಅಂತಂದರೆ ನಾನು ಮಾಡಲಿಕ್ಕೆ ತಯಾರಿದ್ದೇನೆ. ಇಲ್ಲ ಅಂತಂದರೆ ಇಲ್ಲ ನೀವು ಸಂಘಟನೆ ತೊಡಗಿಸ್ಬೇಕು, ಪಾರ್ಟಿ ಕ್ಯಾಂಪೇನ್ ಮಾಡ್ಬೇಕಂದ್ರೆ ಅದಕ್ಕೂ ತಯಾರಿದ್ದೇನೆ, ಎಲ್ಲದಕ್ಕೂ ತಯಾರಿದ್ದೇನೆ.
ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅನ್ನೋ ಒಂದು ಚಿಂತನೆಯಲ್ಲಿದೆ
ಅದು ಯಾವ ಯಾವ ಕ್ಷೇತ್ರದಿಂದ ಮಾಡಬೇಕನ್ನುವಂಥದ್ದು ಇನ್ನೂವರೆಗೆ ನನ್ನ ಜೊತೆ ಚರ್ಚೆ ಮಾಡಿಲ್ಲ ವರಿಷ್ಠರು. ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಚರ್ಚೆ ಸ್ಪರ್ಧೆ.
ಅಂದರೆ ತಮ್ಮ ನಿರ್ಧಾರ ಸರ್, ತಮ್ಮ
ಬೆಳಗಾವಿ ಬೆಳಗಾವಿಗೆ ಚರ್ಚೆ ಮಾಡ್ರ ಅಂತ ಹೇಳಿ ಒಂದು ಹೇಳ್ತಾ ಇದಾರಂತ, ಆದ್ರೆ ತಮ್ಗೆ ಒಪ್ಪಿಗೆ ಇಲ್ಲ ಅನ್ನೋ ಮಾತಿದೆ.
ನೋಡಿರಿ, ಒಂದು ಇನ್ನೂವರೆಗೆ ನಾನು ಕೂಡ ಯಾವ ಕ್ಷೇತ್ರ ಏನು ಅನ್ನುವಂಥದ್ದು ಚರ್ಚೆ ಮಾಡಿಲ್ಲ, ಅವ್ರಿಗೆ ಬಿಟ್ಟಂಥ ವಿಚಾರ. ಆವಾಗ ಚರ್ಚೆ ಮಾಡಿದಾಗ ಅವರು ಕೂಡ ಏನು ಜೊತೆ ಅವರು ಮಾತಾಡಬೇಕು ಏನು ಅನ್ನೋದು ಅವ್ರಿಗೆ ಕೂಡ ಮಾತಾಡ್ತೀನಿ ನಾನು. ನನ್ನ ಜೊತೆ ಇನ್ನೂ ವರಿಷ್ಠರು ಯಾವುದೇ ರೀತಿ ಮಾತಾಡಿಲ್ಲ.
ಸರ್ ತಾವು
ನಿಮ್ಮ ಕ್ಷೇತ್ರ ಯಾವ್ದು ಸರ್? ಅಂದ್ರೆ ನೀವು ಕನ್ಸಿಡರ್ ಮಾಡೋಂಥ ಕ್ಷೇತ್ರ ಯಾವ್ದು?
ಅಲ್ಲ, ನಾನು ವರಿಷ್ಠರಿಗೆ ಬಿಟ್ಟು ಬಿಡ್ತೀನಿ. ನಾನು ಇದೇ ಕ್ಷೇತ್ರ ಇದೇ ಕ್ಷೇತ್ರ ಅಂತ ನಾನು ಹೇಳೋದಿಲ್ಲ. ಅದೇ ವರಿಷ್ಠರು ಎಲ್ಲಿಲ್ಲ ಅಂತ ಹೇಳ್ತಾರೆ ಅಲ್ಲಿ.
ಸರ್ ತಾವು ಧಾರವಾಡದಿಂದ ನಿಲ್ ನಿಲ್ಲಬೇಕು ಅನ್ನೋ ಒಂದು ನಿರ್ಣಯ ಮಾಡಿದಿರಿ ಅಂತ ಮಾತುಗಳಿವೆ ಸರ್.
ಅಲ್ಲ, ನಾ ಹೇಳಲ್ಲ ಈಗ ಅದ್ರ ಬಗ್ಗೆ ನಾ ಏನೂ ಚರ್ಚೆ ಮಾಡ್ಲಿಕ್ಕೆ ಹೋಗಿ ಬಹಿರಂಗವಾಗಿ ಚರ್ಚೆ ಮಾಡ್ಲಿಕ್ಕೆ ಹೋಗಿಲ್ಲ. ವರಿಷ್ಠರು ಎಸ್ ಇಲ್ಲಿ ನಿಲ್ರಪ್ಪ ಅಂದರೆ ಇಲ್ಲಿ ನಿಲ್ತೀನಿ, ಇನ್ನೊಂದು ಕಡೆ ನಿಲ್ರಿ ಅಂದರೆ ನಿಲ್ತೀನಿ, ಇಲ್ಲ ಬೆ ಹೆಚ್ಚಿನ ಬಲ ತುಂಬಬೇಕು, ನೀವೆಲ್ಲ ಕಡೆ ಪ್ರವಾಸ ಮಾಡಬೇಕು, ಅದಕ್ಕೂ ತಯಾರು. ಇಷ್ಟೇ ನನ್ನ ನಿಲುವು.
ಸರ್ ಈಗ.
ಇನ್ನು ಬಿಜೆಪಿ ಕಾರ್ಯಕ್ರಮಗಳಿಗೆ ಆಹ್ವಾನ ನೀಡಿದ ವಿಚಾರಕ್ಕೆ ಮೌನದಿಂದಲೇ ಉತ್ತರಿಸಿದ ಜಗದೀಶ್ ಶೆಟ್ಟರ್, ಆಹ್ವಾನದ ವಿಚಾರವಾಗಿ ನಾನು ಏನನ್ನೂ ಮಾತನಾಡಲ್ಲ, ಮೌನವೇ ಅದಕ್ಕೆ ಉತ್ತರ ಎಂದರು. Nine live news, Hubballi.